Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ. ಅಂದರೆ ಹಿಂದಿನ ದಿನದ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಟೂ ಡೇಸ್ ಮುಂಚೆನೇ ನಾನು ಸೀರೆ ಪರ್ಚೇಸ್ ಮಾಡ್ಕೊಬಂದಿದ್ವಿ. ನಾನು ನನ್ನ ಫ್ರೆಂಡು ಹೋಗಿದ್ವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೊಗೊಳ್ಳೋಣ ಅಂದ್ಬಿಟ್ಟು. ಸೊ ಆಲ್ಮೋಸ್ಟು ನನ್ನ ಹತ್ರ ಎಲ್ಲ ಕಲರ್ಸು ಇತ್ತು. ಕಲರ್ಸ್ ಇಲ್ಲದೆ ಇರೋದನ್ನ ತೊಗೊಳ್ಳೋಣ, ಹಾಗೆ ದೇವ್ರಿಗೆ ತೊಗೊಂಡ್ರೆ ಇನ್ನೇನು ನಾನೇ ಉಟ್ಕೋಬೇಕಲ್ವ. ಸೊ ಹಾಗಾಗಿ ನನಗೆ ಯಾವ್ದು ಬೇಕೋ ಅದನ್ನು ನಾವು ನಿಯರ್ ಬೈ, ನಾವು ಈ ಸಲ ಚಿಕ್ಕಪೇಟೆಗೆ ಹೋಗಿಲ್ಲ, ಲಾಸ್ಟ್ ಟೈಮ್ ಚಿಕ್ಕಪೇಟೆಗೆ ಹೋಗಿದ್ವಿ. ಬಟ್ ಈ ಸಲ ಇಲ್ಲೇ ಸರೌಂಡಿಂಗಲ್ಲಿ ತೊಗೊಳ್ಳೋಣ ಅಂದ್ಬಿಟ್ಟು ಲಗ್ಗೆರೆ ಮಾರ್ಕೆಟಲ್ಲಿ ತೊಗೊಂಡ್ವಿ ನಾವು. ಸೊ ನೋಡ್ಬೋದು ಅಂಗಡೀಲಿ ಕಲೆಕ್ಷನ್ ಎಷ್ಟೊಂದಿದೆ, ಎಷ್ಟೊಂದು ಸೀರೆ ತೆಗ್ದಾಕಿದ್ರು. ಸೊ ಯಾವ್ದು ತೊಗೊಂಡ್ಲಿ ಯಾವ್ದು ಬಿಡಲಿ ಅನ್ನಿಸ್ತಾಯಿತ್ತು. ಸೊ ಫೈನಲಾಗಿ ನಾನು ಇದನ್ನು ತೊಗೊಂಡೆ. ನಾನು ಒಂದು ಟೂ ತೌಸಂಡ್ ಒಳಗಡೆನೇ ತೊಗೊಂಡಿದ್ದು, ಜಾಸ್ತಿ ಏನು ನಾನು ಸೀರೆಗೆ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ಒಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ನಾನು ಆಮೇಲೆ ತೋರಿಸ್ತೀನಿ. ಇವಳು ನನ್ನ ಫ್ರೆಂಡು ನಯನ ಅಂದ್ಬಿಟ್ಟು, ಹಾಗೆ ಪಾಪು ಎತ್ಕೊಂಡು ಕೂತಿದ್ಲು. ಸೊ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿಬಿಟ್ಟು ಆಲ್ರೆಡಿ ಇಟ್ಟಿದ್ದೀನಿ. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ದೇವ್ರಿಗೂ ಉಡಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಕಾಂಟ್ರಾಸ್ಟ್ ಕಲರು ಚೆನ್ನಾಗಿದೆ. ಬಟ್ ವೀಡಿಯೋದಲ್ಲಿ ಅಷ್ಟು ಕ್ಲಿಯರಿಟಿ ಕಾಣಿಸ್ತಾ ಇಲ್ಲ, ಬಟ್ ರಿಯಲಾಗಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗು ನಾನು ಅಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ನೆಕ್ಸ್ಟ್ ಡೇ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸಾಕಷ್ಟು ಐಟಮ್ಸು ಅಲ್ಲೇ ಲಗ್ಗೆರೆಲ್ಲೇ ತೊಗೊಂಡಿದ್ವಿ. ನೆಕ್ಸ್ಟು ನಮಗೆ ಬೇಕಾಗಿದ್ದು ಹೂವು. ಹೂವದಲ್ಲಿ ಬಂದರೆ ಸಾವಂತಿಗೆ ಹೂವು ಮತ್ತು ರೋಸ್ ಎಲ್ಲ ಅಲ್ಲೇ ಸಿಗ್ತಾ ಇತ್ತು. ದುಂಡು ಮಲ್ಲಿಗೆದು ಹಾರ ಬೇಕಿತ್ತಲ್ವ, ಸೊ ಅದು ಅಲ್ಲೆಲ್ಲೂ ಸಿಗಲಿಲ್ಲ. ಬಟ್ ಸಿಕ್ಕಿದ್ರೂ ತುಂಬ ಜಾಸ್ತಿ ರೇಟ್ ಹೇಳ್ತಾ ಇದ್ರು.
ಸೊ ಆಗ
ಹಾಗಾಗಿ ನಾವು ಇಲ್ಲೇ ಸರೌಂಡಿಂಗಲ್ಲಿ ಇಲ್ಲಿ ಸೊ ಹೂವದ ಹೂವಿದ್ದು ಮಾರ್ಕೆಟ್ ಎಲ್ಲ ಇದೆ ಅಂತ ಹೇಳಿದ್ರು. ನನ್ನ ಹಸ್ಬೆಂಡ್ ಕರ್ಕೊಬಂದರು. ಸೊ ನೀವೇ ಕೇಳಿ ರೇಟ್ ಎಷ್ಟು ಹೇಳ್ತಾರೆ.
ಮಲ್ಗೆನಣ್ಣ, ಸ್ಮೆಲ್ ನೋಡಿ ಗೊತ್ತಾಗುತ್ತೆ. ಕಾಡು ಮಲ್ಲಿಗೆ ಇದಕ್ಕಿಂತ ದಪ್ಪ ಬರುತ್ತೆ. ಮತ್ತೆ ಕಾಡುನು ದಪ್ಪ ಬರುತ್ತೆ ಅದು.
ಐನೂರು ಕೇಳಿ ನೋಡ, ಐನೂರು ಕೇಳು. ಹಿಡ್ಕೋದು ಹಂಗೆ ಹಿಡ್ಕೊ, ಸುಮ್ನೆ ಹಿಡ್ಕೊಂಡ್ ತೋರ್ಸು, ಹಂಗೆ ಹಿಡ್ಕೊ ಕೈಲಿ. ಎರಡೂವರೆ ಸಾವಿರ ಜಾಸ್ತಿ ಆಗ್ಲಿಲ್ವಾ ಏನ್ ಎರಡು ದಿನಕ್ಕೆ? ವಿಡಿಯೋ ಮಾಡ್ಕೊಳ.
ಸೊ ನೋಡಿದ್ರಲ್ಲ ಹೂವು ರೇಟ್ ಎಷ್ಟು ಅಂತ. ಒಂದು ಹಾರ ಬಂದ್ಬಿಟ್ಟು ಎರಡೂವರೆ ಸಾವಿರ, ಎರಡು ಸಾವಿರ, ಒಂದೂವರೆ ಸಾವಿರ ಈ ಥರನೇ ಇದ್ದಿದ್ದು. ಸೊ ಕಡಿಮೆ ರೇಟಲ್ಲಿ ನಮಗೆಲ್ಲೂ ಸಿಗಲಿಲ್ಲ. ಸೊ ಲಾಸ್ಟಲ್ಲಿ ನಾವು ಫಸ್ಟು ತೋರಿಸ್ನಲ್ಲ ದುಂಡು ಮಲ್ಲಿಗೆ ಹೂವು, ಅದು ಚಿಕ್ಕದೊಂದು ಹಾರ ತೊಗೊಂಡ್ವಿ. ಏಳ್ನೂರು ರೂಪಾಯಿ ಏನೋ ಕೊಟ್ಬಿಟ್ಟು ಒಂದು ಹಾರ ತೊಗೊಂಡ್ವಿ. ಹಾರ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಇವಾಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಒಂದು ಲೆವೆನ್ ತರ್ಟಿ ಆಗ್ತಾ ಬಂದಿದೆ. ಇವಾಗ ಮನೆಗೆ ಸ್ವಲ್ಪ ಏನು ಮೇಯ್ನ್ ದೇವ್ರು ಕೂರಿಸ್ತೀವೋ ಅಲ್ಲಿ ಮಾತ್ರ ಕ್ಲೀನ್ ಮಾಡ್ತಾಯಿದ್ವಿ. ಆಲ್ಮೋಸ್ಟ್ ಮನೆಗೆ ಎಲ್ಲ ಕ್ಲೀನ್ ಆಗಿತ್ತು. ಬಟ್ ಇಲ್ಲಿ ದೇವ್ರ ಕೂರು ಹಾಲಲ್ಲಿ ದೇವ್ರು ಕೂರಿಸ್ತೀವಲ್ವ, ಸೊ ಹಾಗಾಗಿ ಹಾಲಲ್ಲಿ ಏನೇನು ಐಟಮ್ ಇದೆ ಅದು ಅವತ್ತಿನ ದಿನ ಕ್ಲೀನ್ ಮಾಡ್ಕೊಳ್ಳೋಣ, ನನ್ನ ಹಸ್ಬೆಂಡ್ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಅಂದಿದ್ರು. ಸೊ ಹಾಗಾಗಿ ದೇವ್ರ ಸಾಮಾನೆಲ್ಲ ಒಂದ್ಸಲ ನೀಟಾಗೆಲ್ಲ ಒರೆಸ್ಕೊಳ್ಳೋಣ, ಹಾಗೆ ಪೂಜೆ ಸಾಮಾನೆಲ್ಲ ತೊಳಿಬೇಕಲ್ವಾ. ಸೊ ಹಾಗಾಗಿ ಎಲ್ಲ ಹಾಲಲ್ಲಿ ಇಟ್ಬಿಟ್ಟು ಇವಾಗ ಒನ್ ಬೈ ಒನ್ ಕ್ಲೀನ್ ಮಾಡ್ಕೊತಾ ಹೋದ್ವಿ. ಸೊ ಪಾಟ್ ಎಲ್ಲ ತರಿಸ್ಕೊಂಡಿದ್ದೆ ನಾನು, ಪಾಟ್ ಎಲ್ಲ ಹಾಲಲ್ಲಿ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು. ಸೊ ನೋಡ್ಬೋದು, ಇದು ಹಬ್ಬಕ್ಕೆ ಅಂತಲೇ ತರಿಸ್ಕೊಂಡಿದ್ದು. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗ್ತಾ ಬಂತು. ನಾನು ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಕೊಂಡು ಈಗ ಪೂಜೆ ಸಾಮಾನೆಲ್ಲ ತೊಳಿತಾ ಇದ್ದೆ. ಪೂಜೆ ಸಾಮಾನು ತೊಳೆಯೋಕ್ಕೆ ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ. ಸ್ವಲ್ಪ ಹಿತ್ತಾಳೆ ಸಾಮಾನಿದೆ, ಹಾಗೆ ಬೆಳ್ಳಿ ಸಾಮಾನೆಲ್ಲ ಇದೆಯಲ್ಲ, ಅದನ್ನೆಲ್ಲ ತೊಳ್ಕೊಬೇಕಿತ್ತು. ಸೊ ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನನ್ನ ಸಿಸ್ಟರು ಮತ್ತು ನನ್ನ ಅಮ್ಮ ಅವರು ಬಂದ್ಬಿಟ್ಟು ಅಡುಗೆ ಎಲ್ಲ ಮಾಡ್ತಾಯಿದ್ರು. ಸೊ ಏನೇನು ಹಬ್ಬಕ್ಕೆ ಮಾಡಿದ್ವಿ ಅಂತ ನೀವು ನೋಡ್ಬೋದು. ಪಲ್ಯ, ಸಾಂಬಾರು ಮತ್ತು ಇದು ಕರ್ಗೆಡ್ಬು ಅಂತ ಮಾಡ್ತಾರೆ, ಕಡುಬು ಅಂತಾರೆ. ಸೊ ರೈಸು ಇದನ್ನೆಲ್ಲ ನಾವು ಊಟ ಆದಮೇಲೆ ಇದನ್ನ ಮಾಡೋಷ್ಟರಲ್ಲೇ ಒಂದು ಎರಡು ಗಂಟೆ ಆಗ್ತಾ ಬಂತು. ಸೊ ಎಲ್ಲ ಕ್ಲೀನ್ ಮಾಡಿಟ್ಟು ಅಮ್ಮ ಮಲ್ಕೊಂಡ್ರು. ಸೊ ನಾನು ನೈಟೆಲ್ಲ ಫುಲ್ ಮಲ್ಕೊಂಡ್ಲೇ ಇಲ್ಲ. ಸ್ವಲ್ಪ ನಿದ್ದೆ ಬಂತು, ಬಟ್ ಮಲ್ಕೊಂಡ್ಲಿಲ್ಲ. ಸೊ ಕಣ್ಣೆಲ್ಲ ನೋಡ್ಬೋದು, ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಸೊ ವರ್ಷದಲ್ಲಿ ಒಂದಿನ ನಾವು ಎದ್ದಿದ್ರೆ ಏನೂ ತೊಂದರೆ ಇಲ್ಲ ಅಲ್ವಾ. ಸೊ ಹಾಗಾಗಿ ಪೂಜೆ ಸಾಮಾನೆಲ್ಲ ತೊಳೆಯೋಷ್ಟರಲ್ಲೇ ಎರಡು ಗಂಟೆ ಆಯಿತು. ಸೊ ದಿಶು ಕೂಡ ಎದ್ದಿದ್ದ, ಎರಡು ಗಂಟೆವರೆಗೂ ಎದ್ದಿದ್ದ. ಅದಾದಮೇಲೆ ಅವನೋಗಿ ಮಲ್ಕೊಂಡ. ಸೊ ನಾನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇದೆಲ್ಲ ಹಬ್ಬದ ಹಿಂದಿನ ದಿನ ತೊಳೆದಿಟ್ಕೊಂಡ್ರೆ ಬೆಟರು, ಇಲ್ಲ ಅಂದರೆ ಒಂಥರ ಮಾರ್ಕ್ ಮಾರ್ಕ್ ಬಂದ್ಬಿಡುತ್ತೆ. ಬೆಳ್ಳಿ ಏನೂ ಆಗೋದಿಲ್ಲ, ಬಟ್ ಹಿತ್ತಾಳೆ ಎಲ್ಲ ಒಂಥರ ನೀರು ಇಳ್ದಂಗೆಲ್ಲ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ನಾಳೆ ಪೂಜೆ ಮಾಡ್ತೀವಿ ಅಂದರೆ ಹಿಂದಿನ ದಿನ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀವಿ ಅಷ್ಟೆ.
ನಿಮ್ಮ ಬಾಸ್ನ ಹಾಕಿ.
ಟೈಮ್ ಬಂದು ನಾಲ್ಕು ಗಂಟೆ ಆಯಿತು. ಇವಾಗ ನಾನು ಆಚೆ ಕಡೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಸೊ ನನಗೆ ಹೊಸ್ಲಿಗೆ ನೀಟಾಗಿ ರಂಗೋಲಿ ಹಾಕಬೇಕು ಅಂದರೆ ತುಂಬಾ ಇಷ್ಟ. ಸೊ ನಮ್ಮ ಪಾಪು ಎಲ್ಲ ಓಡಾಡ್ತಿರ್ತಾಳಲ್ವ, ಸೊ ಅಳ್ಸೋಗುತ್ತೆ. ಹಾಗಾಗಿ ನಾನು ಮಾರ್ನಿಂಗ್ ಬೆಳಗ್ಗೆನೇ ಫಸ್ಟು ಎಲ್ಲ ಕೆಲಸ ಮುಗಿದ್ಮೇಲೆ ಇವಾಗ ನಾನು ಹೊಸ್ಲ ಹತ್ರ ರಂಗೋಲಿ ಹಾಕ್ ಹಾಕಕ್ಕೆ ಬಂದಿದ್ದೀನಿ. ಸೊ ರಂಗೋಲಿ ಎಲ್ಲ ಹಾಕೋಷ್ಟ್ರಲ್ಲೇ ಐದು ಗಂಟೆ ಆಯಿತು. ಆರೂವರೆಯಿಂದ ಏಳುವರೆವರೆಗೂ ಟೈಮ್ ಇತ್ತು ಪೂಜೆ ಮಾಡಲಿಕ್ಕೆ. ಸೊ ನಮ್ಮ ಮನೇಲೆಲ್ಲ ಎರಡು ಗಂಟೆ ಎರಡೂವರೆವರೆಗೂ ಎದ್ದಿರೋದ್ರಿಂದ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು, ಒಂದು ಎರಡು ಅವರ್ ಮೂರು ಅವರ್ ಮಲ್ಕೋಬೇಕು ಅಂದರು. ಸೊ ಹಾಗಾಗಿ ನಾನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನಿಧಾನಕ್ಕೆ ನಾನು ಪೂಜೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ನನ್ನ ಸಿಸ್ಟರ್ ವೀಡಿಯೋ ಮಾಡ್ಕೊಡ್ತಾಯಿದ್ಲು. ಅವಳು ನೀನು ಒಬ್ಬಳೇ ಎದ್ದಿರ್ತೀಯ, ನಾನು ಕೂಡ ಎದ್ದಿರ್ತೀನಿ ಅಂದ್ಬಿಟ್ಟು ಅವಳು ಐದು ಗಂಟೆಗೆ ಹೋಗಿ ಮಲ್ಕೊಂಡಿದ್ದು. ಐದು ಗಂಟೆಗೆ ಮಲ್ಕೊಂಡು ಆಮೇಲೆ ನಾವೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟರಲ್ಲೇ ಅದಾದಮೇಲೆ ಎದ್ಲು ಅವಳು. ಸೊ ನೋಡ್ಬೋದು, ಹೊಸ್ಲತ್ರ ಈ ರೀತಿ ರಂಗೋಲಿ ಹಾಕಿದ್ದೆ, ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಸ್ವಲ್ಪ ಹೂವಿನ ಡೆಕೋರೇಷನ್ ಮಾಡಿದ್ದೀನಿ. ಸೊ ನೋಡ್ಬೋದು, ಸಿಂಪಲ್ಲಾಗಿ. ಈ ಸಲ ಜಾಸ್ತಿ ಏನೂ ಗ್ರ್ಯಾಂಡಾಗಿ ಮಾಡೋಕ್ಕೋಗ್ಲಿಲ್ಲ, ಏಕೆಂದರೆ ಅದು ಸಂಜೆನಷ್ಟರಲ್ಲಿ ಇರೋದು ಇಲ್ಲ, ನಮ್ಮ ಪಾಪು ಎಲ್ಲ ಎಳ್ದಾಕ್ಬಿಡ್ತಾಳೆ. ಹಾಗಾಗಿ ಸಿಂಪಲ್ಲಾಗೆ ನೋಡೋಕ್ಕೆ ಯೂನಿಕ್ಕಾಗಿ ಚೆನ್ನಾಗಿದೆ ಅಲ್ವಾ.
ರಂಗೋಲಿ ಎಲ್ಲ ಹಾಕಾಯ್ತು. ಇವಾಗ ಸೀರೆ ಒಂದ್ಸಲ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳೋಣ. ಸೊ ಸೀರೆ ನೆರಿಗೆಲ್ಲ ಮಾಡಿ ಇಟ್ಕೊಂಡ್ರೆ ದೇವರಿಗೆ ಸೀರೆ ಉಡ್ಸ್ಬೇಕಾದ್ರೆ ಗಡಿಬಿಡಿ ಆಗೋದಿಲ್ಲ ಅಂದ್ಬಿಟ್ಟು ಇವಾಗ ಸ್ವಲ್ಪ ಸ್ಯಾರಿ ಎಲ್ಲ ಓಪನ್ ಮಾಡಿ ನೋಡಿದೆ. ನಾನು ಅಂಗಡೀಲಿ ಸ್ಯಾರಿ ಓಪನ್ ಮಾಡಿ ನೋಡಿರಲಿಲ್ಲ, ಬಟ್ ಭಯ ಇತ್ತು ನನಗೆ, ಸ್ಯಾರಿ ಏನಾದರೂ ಡ್ಯಾಮೇಜ್ ಬಂದುಬಿಟ್ರೆ ಮತ್ತೆ ಇವಾಗ ಹೊಸ ಸ್ಯಾರಿ ತರಬೇಕಲ್ಲ ಅಂದ್ಕೊಂಡೆ. ಸೊ ಬಟ್ ಓಪನ್ ಮಾಡಿ ನೋಡಿದಾಗ ಯಾವುದೇ ರೀತಿ ಡ್ಯಾಮೇಜ್ ಕೂಡ ಇರಲಿಲ್ಲ, ತುಂಬ ಚೆನ್ನಾಗಿತ್ತು, ನೀಟಾಗಿತ್ತು. ಸೊ ನನ್ನ ಮುಖ ನೋಡ್ಬೋದು, ಆಲ್ರೆಡಿ ಒಂದು ಫೈವ್ ತರ್ಟಿ ಆಗ್ತಾ ಬಂತು, ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ನಿದ್ದೆ ಫುಲ್ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು. ಮತ್ತೆ ಇನ್ನೊಂದು ಸಲ ಹೋಗಿ ಮುಖ ತೊಳ್ಕೊಂಡು ಬಂದೆ. ಸೊ ಸ್ಯಾರಿ ನೋಡ್ಬೋದು, ಕಾಂಟ್ರಾಸ್ಟ್ ಕಲರು, ಪ್ಯಾರೆಟ್ ಗ್ರೀನ್ ಮತ್ತು ಪರ್ಪಲ್ ಕಲರಲ್ಲಿದೆ. ತುಂಬ ಚೆನ್ನಾಗಿತ್ತು, ತುಂಬ ಸಾಫ್ಟಾಗಿ, ಅಂದರೆ ಲೈಟ್ ವೆಯ್ಟ್ ಸಾಫ್ಟ್ ಇತ್ತು, ಹಾಗೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಇದಕ್ಕೆ ಒಂದೂವರೆ ಸಾವಿರ ಏನೋ ಕೊಟ್ಟಿದ್ದು. ಚೆನ್ನಾಗಿದೆ ಸ್ಯಾರಿ, ಓಕೆ ಓಕೆ ಅನ್ನಿಸ್ತು ನನಗೆ. ಹಾಗಾಗಿ ನಾನು ಇದೇ ಸ್ಯಾರಿನೇ ಇಷ್ಟಪಟ್ಟಿದ್ದು. ಸೊ ಈ ಸ್ಯಾರಿ ಮದ್ ಬಂದ್ಬಿಟ್ಟು ನಾನು ದೀಪಾವಳಿ ಹಬ್ಬದಲ್ಲಿ ವೇರ್ ವೇರ್ ಮಾಡ್ತೀನಿ. ಸೊ ನೀವು ನೋಡ್ಬೋದು, ಅವಾಗ ಚೆನ್ನಾಗಿ ಕಾಣಿಸುತ್ತೆ. ಇದು ನಾನು ಬ್ಲೌಸೇನು ಕಟ್ ಮಾಡೋದಿಲ್ಲ, ಹಾಗೇ ದೇವ್ರಿಗೆ ಉಡಿಸ್ತೀನಿ. ಒಬ್ಬೊಬ್ಬರು ಬ್ಲೌಸ್ನ ಕಟ್ ಮಾಡಿ ಸಪ್ರೇಟ್ ಸಪ್ರೇಟಾಗಿ ಉಡಿಸ್ತಾರೆ. ಸೊ ನಾನು ಅದೇ ಆ ರೀತಿ ಏನೂ ಮಾಡೋದಿಲ್ಲ. ಸೊ ಸೀರೆ ಯಾವ ರೀತಿ ತಗೊಬಂದಿರ್ತೀವೋ ಸೊ ಅದೇ ರೀತಿಯೂ ಉಡಿಸ್ತೀವಿ. ಅದನ್ನು ಮೈ ಮೇಲೆ ಹಾಕೊಳ್ಳೋದು ಮತ್ತು ಅದನ್ನು ಸ್ಟಿಚ್ ಮಾಡಿಸೋದು, ಬ್ಲೌಸ್ ಸಪ್ರೇಟ್ ಮಾಡೋದು ಅದೇನು ಮಾಡೋದಿಲ್ಲ. ಸೊ ತಂದಿರೋ ಸ್ಯಾರಿ ಏನಿರುತ್ತೆ ಅದನ್ನು ಮಾತ್ರ ಅದೇ ರೀತಿಯೇ ಉಡಿಸ್ಬೇಕಾಗುತ್ತೆ. ಸೊ ನೋಡ್ಬೋದು, ನಾನಿಲ್ಲಿ ಎಲ್ಲ ಜೋಡಿಸ್ಕೊಂಡಿದ್ದೀನಿ, ಸೇಫ್ಟಿ ಪಿನ್ನು ಹಾಗೆ ದಾರ ಅದೆಲ್ಲ ಜೋಡಿಸ್ಕೊಂಡು. ಸೊ ದೇವರಿಗೆ ಸೀರೆ ಉಡ್ಸ್ಬೇಕಾದ್ರೆ ಒಬ್ಬರು ಸಹಾಯ ಬೇಕೇ ಬೇಕಾಗುತ್ತೆ. ಸೊ ಒಬ್ಬರೇ ಮಾಡ್ತೀವಿ ಅನ್ನೋದಾದರೆ ಆಗೋದಿಲ್ಲ, ಇಲ್ಲಾಂದರೆ ಒಬ್ಬರು ಹಿಡ್ಕೋಬೇಕು, ಒಬ್ಬರು ನೆರಿಗೆ ಮಾಡಬೇಕು. ಒಬ್ಬರೇ ಆದರೆ ತುಂಬ ಕಷ್ಟ ಆಗುತ್ತೆ. ಸೊ ನನ್ನ ಸ್ಯಾರಿ ಪಿನ್ ಮಾಡೋವರೆಗೂ ನನ್ನ ಸಿಸ್ಟರ್ ಎದ್ದಿದ್ಲು. ಸೊ ಹಾಗಾಗಿ ನನಗೇನು ಕಷ್ಟ ಅನ್ನಿಸ್ಲಿಲ್ಲ. ಸೊ ನಾನು ಯಾವ ರೀತಿ ದೇವರಿಗೆ ಸೀರೆ ಉಡಿಸ್ದೆ ಅನ್ನೋದು ನಾನು ಇವಾಗ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಲಾಸ್ಟ್ ಇಯರು ನಾನು ಈ ರೀತಿ ಸ್ಟ್ಯಾಂಡ್ ತೊಗೊಂಡಿದ್ದೆ. ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಈ ರೀತಿ ಒಂದು ಸಲ ನೀವು ಇನ್ವೆಸ್ಟ್ ಮಾಡಿದ್ರೆ ಇದು ಒಂದು ಟೂ ತೌಸಂಡ್ ಇಲ್ಲಾಂದರೆ ಒಂದೂವರೆ ಸಾವಿರದಲ್ಲೇ ನಿಮಗೆ ಈ ಸ್ಟ್ಯಾಂಡ್ ಸಿಗುತ್ತೆ. ಸೊ ನೋಡ್ಬೋದು, ಬ್ಯಾಕ್ಗ್ರೌಂಡು ಸ್ಟ್ಯಾಂಡ್ ಅಲ್ಲಿ ಏನು ಕಾಣಿಸ್ತಾ ಇದೆ ಅದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ನಿಮಗೆ ಸಿಗುತ್ತೆ. ತುಂಬ ಯೂಸ್ ಆಗುತ್ತೆ, ಬರ್ತಡೇ ಫಂಕ್ಷನ್ಗೆ ಆಗಲಿ, ಬರ್ತಡೇಗಾಗಲಿ, ಈ ರೀತಿ ದೇವ್ರು ಕೂರ್ಸೋಕ್ಕಾಗಲಿ ಎಲ್ಲದಕ್ಕೂ ಯೂಸ್ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ಟ್ಯಾಂಡು. ಒಂದು ಸಲ ನೀವು ಇನ್ವೆಸ್ಟ್ ಮಾಡಿದ್ರೆ ಸೊ ಬ್ಯಾಕ್ಗ್ರೌಂಡು ಬ್ಯಾಕ್ಡ್ರಾಪಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಈ ಥರ ಕರ್ಟನ್ ತೊಗೊಂಡಿದ್ದೆ. ಇದು ಇಲ್ಲೇ ಲಗ್ಗೆರೆಲ್ಲೇ ತೊಗೊಂಡಿದ್ದು. ತ್ರೀ ಫಿಫ್ಟಿ ಏನೋ ಕೊಟ್ಬಿಟ್ಟು ನಾನು ಈ ರೀತಿ ವೀಳ್ಯದೆಲೆಯಲ್ಲಿ ತೊಗೊಂಡಿದ್ದು. ಲಾಸ್ಟ್ ಇಯರು ಅದು ಒಂಥರ ಡಿಸೈನು ಚೆಂಡು ಹೂವಲ್ಲಿ ಡಿಸೈನ್ ಮಾಡಿದರು, ಆ ಥರ ಇತ್ತು. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ನಾನು ಬಾಳೆದೆಲೆ ಇಲ್ಲ ಅಂದರೆ ವೀಳ್ಯದೆಲೆ ಈ ಥರ ಕಾಂಬಿನೇಷನಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ತೊಗೊಂಡೆ. ಸೊ ನೋಡ್ಬೋದು, ನಿಮಗೆ ಈ ರೀತಿ ಕರ್ಟನ್ ಕಾಣಿಸುತ್ತೆ. ನಾನು ಅದು ಕರ್ಟನ್ ಬಂದ್ಬಿಟ್ಟು ಐದಡಿ ಅಗಲ ಮತ್ತು ಎಂಟಡಿ ಉದ್ದ ಇತ್ತು. ಸೊ ಹಾಗಾಗಿ ಇದು ಸ್ಟ್ಯಾಂಡ್ಗೆ ಅದು ಕರೆಕ್ಟಾಗಿ ಕೂರ್ತಾ ಇರಲಿಲ್ಲ. ವೈಟ್ ಕರ್ಟನ್ ಇತ್ತು ನನ್ನ ಹತ್ರ, ಅದು ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ವರಮಹಾಲಕ್ಷ್ಮಿಗೆ ಯೂಸ್ ಆಗುತ್ತೆ ಅಂತ, ಬಟ್ ಇವಾಗ ಯೂಸ್ ಆಗ್ತಿದೆ ಅದು. ಸೊ ವೈಟ್ ಆ ಕಡೆ ಈ ಕಡೆ ಹಾಕ್ಬಿಟ್ಟು ಸೆಂಟ್ರಲ್ಲಿ ನಾನು ಈ ಕರ್ಟನ್ ಏನಿದೆ ಗ್ರೀನ್ ಕಲರ್ ಕರ್ಟನ್ನು ಅದನ್ನು ಹಾಕ್ತಾಯಿದ್ದೀನಿ. ಇನ್ನೊಂದೇನು ಅಂದರೆ ಆ ಕರ್ಟನ್ ತೊಗೊಂಡಾಗ ಸ್ಟಿಚ್ ಮಾಡಿರಲ್ಲ ಅವರು, ಈ ರೌಂಡುದು ಸ್ಟಿಕ್ ಏನಿರುತ್ತೆ ಅದರೊಳಗಡೆ ಹೋಗೋದಿಲ್ಲ. ನನ್ನ ಹತ್ರ ಟೈ ಟೈಲರಿಂಗ್ ಮಿಷಿನ್ ಇದ್ದಿದ್ದ ಕಾರಣ ನಾನು ನೈಟೇ ನೀಟಾಗಿ ಒಂದು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಸ್ಟಿಚ್ ಮಾಡಿಕೊಂಡೆ. ನೋಡ್ಬೋದು ನೀವು, ಅಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ಅಗಲ ಜಾಸ್ತಿ ಬಂದಿರಲಿಲ್ಲ, ಅದು ಉದ್ದ ಎಂಟಡಿ ಇತ್ತು. ಸೊ ಅದಾದಮೇಲೆ ನಾನು ಈ ಕಡೆ ಏನು ಸ್ಪೇಸ್ ಮಿಕ್ಕಿತ್ತು ಅದಕ್ಕೆ ನಾನು ವೈಟ್ ಕರ್ಟನ್ ಹಾಕಿದೆ. ನನಗೆ ಕರೆಕ್ಟಾಗಿ ಮ್ಯಾಚಿಂಗ್ ಆಯಿತು. ಫೈನಲ್ ಆಗಿ ನೋಡ್ಬೋದು, ಈ ರೀತಿ ಕಾಣಿಸ್ತಾ ಇದೆ. ಇದು ಆಲ್ಮೋಸ್ಟ್ ಒಂದು ಹತ್ತು ಅಡಿವರೆಗೂ ಹೈಟ್ ಮಾಡ್ಕೋಬೋದು. ನಿಮಗೆ ಎಷ್ಟು ಕಂಫರ್ಟಬಲ್ ಇರುತ್ತೋ ಸೊ ಅಷ್ಟಕ್ಕೆ ಮಾಡ್ಕೋಬೋದು. ನಾನು ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ನೀವು ನೋಡ್ಬೋದು ವಿಂಡೋಸ್ ಇತ್ತು, ವಿಂಡೋಸ್ ಕವರ್ ಆಗಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಹೈಟ್ ಮಾಡಿದೆ. ಅದಲ್ಲದೆ ನಾನು ಸೋಫಾ ಏನಿತ್ತು ಅದು ಕೂಡ ಕವರ್ ಆಯಿತು. ಸೊ ಫೈನಲ್ ಆಗಿ ಬ್ಯಾಕ್ಗ್ರೌಂಡ್ ಈ ಥರ ಕಾಣಿಸ್ತಾ ಇದೆ. ಅಲ್ಲಲ್ಲೇ ಸ್ವಲ್ಪ ಡಿಸೈನ್ ಆಗಿ ನಾನು ಕಮಲ ಹೂವಿಂದು ಚಿಕ್ಕ ಚಿಕ್ಕದು ಫ್ಲವರ್ ತೊಗೊಬಂದಿದ್ದೆ. ಸೊ ಅದನ್ನು ಹಾಕ್ದೆ. ಲಾಸ್ಟಲ್ಲಿ ಈ ಥರ ಸ್ಟ್ಯಾಂಡ್ ತೊಗೊಂಡಿದ್ದೆ. ಲಾಸ್ಟ್ ಇಯರೆಲ್ಲ ಒಂದು ಪೀಠ ಪೀಠದ ಮೇಲೆ ಬಿಂದಿಗೆ ಇಟ್ಬಿಟ್ಟು ಕೂರಿಸ್ತಾ ಇದ್ದೆ. ಈ ಸಲ ಒಂದು ಕಬ್ಬಣದ್ದು ಈ ಥರ ಸ್ಟ್ಯಾಂಡ್ ಸಿಗುತ್ತೆ. ಸೊ ಕೈ ಕಾಲು ಎಲ್ಲ ಫಿಕ್ಸ್ ಮಾಡಲಿಕ್ಕೆ ತುಂಬ ಯೂಸ್ ಆಗುತ್ತೆ. ಸೊ ಇದು ಒಂದು ಫೋರ್ ಫಿಫ್ಟಿ ಏನೋ ಆಯಿತು, ಫೈವ್ ಹಂಡ್ರೆಡ್ ಹೇಳಿದ್ರು, ಡಿಸ್ಕೌಂಟ್ ಹೋಗಿ ಫೋರ್ ಫಿಫ್ಟಿ ಆಯಿತು. ಚೆನ್ನಾಗಿದೆ, ವರ್ತ್ ಅನ್ನಿಸ್ತು, ಹಾಗಾಗಿ ತೊಗೊಂಡೆ. ಇದು ಜಾಸ್ತಿ ಹೈಟು ಇಲ್ಲ, ಜಾಸ್ತಿ ಚಿಕ್ಕದಾಗೂ ಇಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ನಾನು ತೊಗೊಂಡೆ. ಇದು ವಿತೌಟು ಕೈ ಕಾಲು ಫಿಕ್ಸ್ ಮಾಡಲಿಕ್ಕೆ ಬೇಡ ಅಂದರೆ ವಿತೌಟಾಗಿ ನಿಮಗೆ ಸಿಗುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ದೇವರಿಗೆ ಮೇಲ್ಗಡೆ ಏನು ಬಟ್ಟೆ ಹಾಕ್ತಾರೋ ಸೊ ಅದಕ್ಕೆ ಒಂದು ಸ್ಯಾರಿ ಇಟ್ಬಿಟ್ಟಿದ್ದೀನಿ. ಇದು ಸ್ವಲ್ಪ ನೋಡಲಿಕ್ಕೆ ಇದು ನೆಟ್ಟೆಡ್ ಥರ ಬರುತ್ತೆ. ಸೊ ಹಾಗಾಗಿ ಇದನ್ನು ಒಂದೆರಡು ಫೋಲ್ಡ್ ಮಾಡಿಬಿಟ್ಟು, ಇದು ಯಾವಾಗಲೂ ಅಷ್ಟೇ ಗ್ಯಾರೇಜ್ ಪೂಜೆಗೆ ಮತ್ತು ವರಮಹಾಲಕ್ಷ್ಮಿ ಪೂಜೆಗೆ ನಾನು ಇದೇ ಸ್ಯಾರಿನೇ ಯೂಸ್ ಮಾಡೋದು. ಹಾಗಾಗಿ ನಾನು ಯೂಸ್ ಮಾಡಿರೋ ಬಟ್ಟೆನ ಏನೂ ಹಾಕೋದಕ್ಕೆ ಹೋಗೋದಿಲ್ಲ. ಸೊ ಇದನ್ನೇ ಹಾಕ್ಬಿಟ್ಟು ಪ್ರತಿ ವರ್ಷವೂ ಮತ್ತೆ ವಾಶ್ ಮಾಡಿಬಿಟ್ಟು ಮತ್ತೆ ಅದೇ ರೀತಿ ಇಟ್ಬಿಡ್ತೀನಿ. ನಾನು ಈಗ ಹಿಂದೆ ನಾನು ಟೀಪಾಯ್ ಇಟ್ಟಿದ್ದೀನಿ. ಟೀಪಾಯ್ ಮೇಲೆ ಈ ರೀತಿ ಬಟ್ಟೆ ಹಾಕಿದ್ದೀನಿ. ನಂಗೆ ಎಷ್ಟು ಬೇಕಷ್ಟು ಬಟ್ಟೆ ಹಾಕಿ ಇನ್ನು ಮಿಕ್ಕಿದ್ದು ಕೆಳಗಡೆ ಹಾಗೆ ಬಿಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಇದ್ರ ಈ ರೀತಿ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ಇದು ನಮ್ಮ ಹೈಟಿಗೆ ಎಷ್ಟು ಬೇಕಷ್ಟು ಸೂಟ್ ಆಗುತ್ತೆ. ಸೊ ಇನ್ನೂ ನಿಮಗೆ ಹೈಟ್ ಬೇಕು ಅಂದರೆ ಕೆಳಗಡೆ ಪೀಠ ಇಟ್ಕೊಂಡು ಅದ್ರ ಮೇಲೆ ಈ ಸ್ಟ್ಯಾಂಡ್ ಇಟ್ಟರೆ ಹೈಟು ಸಾಕಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಸ್ಟ್ಯಾಂಡ್ ಎಲ್ಲ ಒಂದ್ಸಲ ನೀಟಾಗಿ ಒದ್ದೆ ಬಟ್ಟೆ ಮಾಡಿಬಿಟ್ಟು ಒರೆಸ್ಕೊಂಡಿದ್ದೀನಿ. ಅದಾದಮೇಲೆ ಕಳಶದಲ್ಲಿ ನೀರು ತೊಗೊಂಡಿದ್ದೀನಿ. ಒಂದು ಫುಲ್ ತೊಗೊಂಡಿಲ್ಲ, ತೆಂಗಿನಕಾಯಿ ಅದರೊಳಗಡೆ ಹೋಗಬೇಕು ಆ ರೀತಿ ಒಂದು ಮುಕ್ಕಾಲು ಪರ್ಸೆಂಟಷ್ಟು ನಾನು ತೊಗೊಂಡಿದ್ದೀನಿ. ಅದಾದಮೇಲೆ ಕಳಸಕ್ಕೆ ಏನೇನು ಐಟಮ್ಸ್ ಎಲ್ಲ ಹಾಕಬೇಕು ಅಂದ್ಬಿಟ್ಟು ಒಂದು ಲೀಸ್ಟಾಗಿ ಬರ್ಕೊಂಡಿದ್ದೆ ನಾನು. ಗಡಿಬಿಡಿ ಆಗಬಾರ್ದು ಅಂದ್ಬಿಟ್ಟು ಲೀಸ್ಟಾಗಿ ಬರ್ಕೊಂಡಿದ್ದೆ. ಸೊ ಸ್ಟ್ಯಾಂಡ್ ಏನು ಇಟ್ಟಿರ್ತೀವಿ ಅದ್ರ ಮೇಲೆ ಈ ರೀತಿ ಒಂದು ಪ್ಲೇಟ್ ತೊಗೋಬೇಕು. ನಾನು ಹೊಸ ಪ್ಲೇಟೇ ತೊಗೊಂಬಂದಿದ್ದೆ. ಸೊ ಬಟ್ ಅದಾಗಲಿಲ್ಲ. ಸೊ ನೋಡ್ಬೋದು, ನಾನು ಈ ಸ್ಟ್ಯಾಂಡ್ ತೊಗೊಂಡೋಗಿ ಪ್ಲೇಟ್ ತೊಗೋಬೇಕಿತ್ತು ಅನಿಸುತ್ತೆ. ಇವಾಗ ಸುಮ್ಮನೆ ನಾನು ಈ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ಈ ಪ್ಲೇಟ್ ತೊಗೊಂಡೆ, ಬಟ್ ಅದಾಗಲಿಲ್ಲ. ಅದಾದಮೇಲೆ ಅದು ಹಿತ್ತಾಳೆ ಪ್ಲೇಟ್ ತೊಗೊಂಡಿದ್ದೆ, ಅದಾಗಲಿಲ್ಲದಕ್ಕೆ ನಾನು ಇಲ್ಲಿ ಬೆಳ್ಳಿ ತಟ್ಟೆ ಇತ್ತು, ಕಳಶಕ್ಕೆ ನಾರ್ಮಲಾಗಿ ಏನು ಕೂರಿಸ್ತೀವೋ ಆ ತಟ್ಟೆ ಇತ್ತು, ಅದನ್ನೇ ಫಿಕ್ಸ್ ಮಾಡೋಣ, ಇನ್ನೇನು ಮಾಡೋದು, ಸ್ಟೀಲ್ದು ಯಾವುದು ಯೂಸ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಬೆಳ್ಳಿ ಪ್ಲೇಟ್ನೇ ಇಟ್ಟೆ. ಸೊ ಇದು ಏನಕ್ಕಾದ್ರೂ ಅರ್ಶಿನ ಕುಂಕುಮ ಕೊಡೋದಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನೋಡಿ ಈ ರೀತಿ ನೀಟಾಗಿ ಕಂಫರ್ಟಬಲ್ ಆಗಿ ಕುತ್ಕೋಬೇಕು. ಕಳಶ ಇಟ್ಮೇಲೆ ಅದು ಎಲ್ಲೂ ಕೂಡ ಜರುಗಬಾರ್ದು, ಆ ರೀತಿ ನೋಡ್ಕೋಬೇಕು. ಅದಾದಮೇಲೆ ನಾನು ಐದು ಇಡಿಯಷ್ಟು ಅಂದರೆ ಐದು ಎರಡು ಕೈಯಲ್ಲಿ ಐದು ಬೊಕ್ಸೆಯಷ್ಟು ಅಕ್ಕಿ ಹಾಕಬೇಕಾಗುತ್ತೆ. ಸೊ ಒಂದ್ಸಲ ನಮಸ್ಕಾರ ಮಾಡಿಕೊಂಡು ಐದು ಬೊಕ್ಸೆಯಷ್ಟು ಅಂದರೆ ಐ ಮೂರು, ಐದು, ಏಳು, ಒಂಬತ್ತು ಈ ರೀತಿ ಹಾಕ್ಬೇಕಾಗುತ್ತೆ. ನಾನು ಐದು ಬೊಕ್ಸೆಯಷ್ಟು ಹಾಕಿರೋದಕ್ಕೆ ಅದು ತಟ್ಟೆ ಫುಲ್ಲು ನೀಟಾಗಿ ಸಮ ಆಯಿತು. ಅದ್ರ ಮೇಲೆ ಓಂ ಶ್ರೀ ಅಂತ ಏನಾದರೂ ಬರೆದ್ಬಿಟ್ಟು, ಇಲ್ಲಾಂದರೆ ಶ್ರೀಚಕ್ರದ್ದು ನಿಮ್ಮ ಹತ್ರ ಸ್ಟಿಕ್ಕರ್ ಇದ್ದರೆ ಅದನ್ನು ಕೂಡ ಬರಿಬೋದು, ಇಲ್ಲಾಂದರೆ ಅರಶಿನದಲ್ಲಿ ಶ್ರೀಚಕ್ರದ್ದು ಬರಿಬೋದು. ಸೊ ನಾನಿಲ್ಲಿ ಓಂ ಮತ್ತು ಶ್ರೀ ಅಂತ ಎರಡು ಬರೆದ್ಬಿಟ್ಟು ಅದ್ರ ಮೇಲೆ ನಾನಿಲ್ಲಿ ಕಳಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಅಡ್ಜಸ್ಟಬಲ್ ಕೊಟ್ಟಿರ್ತಾರೆ, ನಿಮಗೆ ಬಿಂದಿಗೆ ಯಾವ ಹೈಟಿಗೆ ಬೇಕೋ ಆ ರೀತಿ ನೀವು ಫಿಕ್ಸ್ ಮಾಡ್ಕೋಬೋದು. ಸೊ ನಂದು ಮೀಡಿಯಮ್ ಸೈಜ್ದು ತೊಗೊಂಡಿದ್ನಲ್ವ, ಸೊ ಸೆಕೆಂಡ್ ಅಲ್ಲಿ ಹುಕ್ಕು ಕೊಟ್ಟಿರ್ತಾರೆ ಹೋಲು. ಸೊ ಅಲ್ಲಿ ಸ್ಕ್ರೂನ ಹಾಕಬೇಕಾಗುತ್ತೆ. ನನಗೆ ಫಸ್ಟ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದು ಅನ್ನಿಸ್ತಾ ಇತ್ತು, ಅದಕ್ಕೆ ನಾನು ಅದನ್ನ ಏನು ಮಾಡಿದೆ, ಬಿಚ್ಬಿಟ್ಟು ಮತ್ತು ಅಲ್ಲಿ ಹಿಂದೆ ಸ್ಕ್ರೂ ಎಲ್ಲ ಕೊಟ್ಟಿರ್ತಾರಲ್ಲ, ಸೆಕೆಂಡು ಹೋಲ್ ಇರುತ್ತಲ್ವ, ಸೊ ಅದಕ್ಕೆ ಫಿಕ್ಸ್ ಮಾಡಿದೆ. ಕರೆಕ್ಟಾಗಿ ಕಂಫರ್ಟಬಲ್ ಆಗಿ ಕೂತಿತ್ತು. ನೆಕ್ಸ್ಟ್ ಈಗ ಕಳಶ ಪ್ರತಿಷ್ಠಾಪನೆ ಮಾಡಬೇಕು. ತುಂಬಿದ ಬಿಂದಿಗೆಯಲ್ಲಿ ನಾವು ಮುಕ್ಕಾಲು ಪರ್ಸೆಂಟು ನೀರು ಇಕ್ಕಿರ್ತೀವಿ. ಅಂದರೆ ತೆಂಗಿನಕಾಯಿ ಸ್ವಲ್ಪ ಟಚ್ ಆಗಬೇಕು, ಅಷ್ಟು ಹಾಕಿದ್ರೆ ಸಾಕಾಗುತ್ತೆ. ಮೊದಲನೇದು ಬಂದ್ಬಿಟ್ಟು ಅರಿಶಿಣ, ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆ ಹಾಕಬೇಕಾಗುತ್ತೆ. ನೀವು ಗ್ರಂಥಿಗೆ ಅಂಗಡಿಲಿ ಹೋಗ್ಬಿಟ್ಟು ಲಕ್ಷ್ಮೀ ಕಳಶಕ್ಕೆ ಏನೇನೆಲ್ಲ ಐಟಮ್ಸ್ ಹಾಕ್ತಾರೆ ಅಂತ ನೀವು ಕೇಳಿದ್ರೆ ಒನ್ ಬೈ ಒಂದು ಕೊಡ್ತಾ ಹೋಗ್ತಾರೆ ಅವರು. ಸೊ ನಾನೇನು ಏನೇನು ಹಾಕಿದ್ದೀನಿ ಅಂತ ಒನ್ ಬೈ ಒನ್ ಹೇಳ್ಕೊತ ಹೋಗ್ತೀನಿ. ಲಾವಂಚನದ ಬೇರೆ ಹಾಕ್ತೆ, ಅದಾದಮೇಲೆ ಒಂದು ಗೋಲ್ಡ್ ಕಾಯಿನ್ ಹಾಕಿದ್ದೀನಿ. ಅದಾದಮೇಲೆ ನಾನು ಗೋ ಅರಿಶಿನ ಕೊಂಬು ಹಾಕಬೇಕಿತ್ತು, ಬಟ್ ಅರಿಶಿನ ಕೊಂಬು ಹಾಕಿಲ್ಲ ನಾನು. ಅದಾದಮೇಲೆ ಡ್ರೈ ಫ್ರೂಟ್ಸ್ದು ಫುಲ್ಲು ಸೆಟ್ಟೇ ಸಿಗುತ್ತೆ ನಿಮಗೆ. ಅದರಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಕಲ್ಸಕ್ಕರೆ, ಖರ್ಜೂರ ಪ್ರತಿಯೊಂದು ಇರುತ್ತೆ ಅದರಲ್ಲಿ, ಅದನ್ನು ಕೂಡ ಹಾಕಬೇಕಾಗುತ್ತೆ. ನೆಕ್ಸ್ಟು ಲಕ್ಷ್ಮಿ ಲಕ್ಷ್ಮಿ ಸ್ವರೂಪ ಆದಂತಹ ಕವು ಲಕ್ಷ್ಮಿ ಕವಡೆ, ಗೋಮಟಿ ಚಕ್ರ, ಗುಲಗಂಜಿ ಅದನ್ನೆಲ್ಲ ಕೊಡ್ತಾರೆ. ಅದು ನೋಡ್ಬೋದು ನೀವು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಪ್ರತಿಯೊಂದು ಅದರಲ್ಲಿ ಆರ್ ಆರ್ ಇರುತ್ತೆ. ಸೊ ಅದನ್ನೆಲ್ಲ ಫುಲ್ ಸೆಟ್ಟಾಗಿ ಹಾಕಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಜಾವತ್ ಪೌಡ್ರು ಹಾಕಬೇಕಾಗುತ್ತೆ. ಅದು ಇಪ್ಪತ್ತು ರೂಪಾಯಿಗೇನೋ ನಿಮಗೆ ಸಿಗುತ್ತೆ. ಸೊ ಅದೊಂದು ಹಾಕ್ಬಿಟ್ಟು ಒಂದು ಗೋಲ್ಡ್ ಕಾಯಿನ್ ಹಾಕಿದ್ದೀನಿ ನಾನು. ಅದಾದಮೇಲೆ ಒಂದು ಹೂವು ಹಾಕಬೇಕಾಗುತ್ತೆ. ಯಾವುದಾದ್ರೂ ಒಂದು ಪರಿಮಳ ಇರೋ ಅಂತಹ ಹೂವನ್ನ ಹಾಕಿದ್ರೆ ನೀವು ಲಕ್ಷ್ಮಿ ಪ್ರತಿಷ್ಠಾಪನೆ ಮಾಡೋಕ್ಕೆ ಆ ಕಳಶದಲ್ಲಿ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಾಗುತ್ತೆ. ಸೊ ಅದಾದಮೇಲೆ ನೀವು ಅದನ್ನೆಲ್ಲ ಒಂದ್ಸಲ ತೊಳ್ಕೊಂಡು ಡ್ರೈ ಫ್ರೂಟ್ಸು ನೀವು ತಿನ್ನಬೇಕಾಗುತ್ತೆ. ಇನ್ನು ಮಿಕ್ಕಿರೋ ಲಕ್ಷ್ಮಿ ಸ್ವರೂಪ ಆದಂತಹ ಲಕ್ಷ್ಮಿ ಕವಡೆ, ಗೋಮಟಿ ಚಕ್ರ ಅದನ್ನೆಲ್ಲ ನೀವು ಒಂದು ನ್ಯೂಸ್ ಪೇಪರ್ ಇಲ್ಲಾಂದರೆ ಒಂದು ಪ್ಯಾಕೆಟಲ್ಲಿ ಹಾಕ್ಬಿಟ್ಟು ಅದು ನೀವು ಪರ್ಸಲ್ಲಿ ಇಟ್ಕೊಂಡು ಓಡಾಡಬೇಕಾಗುತ್ತೆ. ಇಲ್ಲಾಂದರೆ ಒಂದು ವ್ಯಾನಿಟಿ ಬ್ಯಾಗು ಇಲ್ಲಾಂದರೆ ದೇವ್ರ ಮನೇಲಿ ಕೂಡ ಇಡ್ಬೋದು. ಈ ಥರ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ನಾನು ಲಾಸ್ಟ್ ಇಯರು ಏನೂ ಹಾಕಿರಲಿಲ್ಲ, ಬಟ್ ಈ ಸಲ ಎಲ್ಲರೂ ಹೇಳಿದ್ದು ನೋಡಿ ನಾನು ನಾನು ಕೂಡ ಟ್ರೈ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ನಾನು ಹಾಕಿದ್ದೀನಿ. ಅದಾದಮೇಲೆ ಒಂದು ಹಸಿರು ಕಲರು ಬ್ಲೌಸ್ ಪೀಸ್ನ ಈ ರೀತಿ ಬಿಂದಿಗೆ ಕಟ್ತಾ ಇದ್ದೀನಿ. ಸೀರೆ ಫುಲ್ಲು ಎಲ್ಲ ನೆಂದೋಗ್ಬಿಟ್ರೆ ಆಮೇಲೆ ಗಲೀಜಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಮೊದಲನೇದು ಬ್ಲೌಸ್ ಪೀಸಿಂದ ಇದನ್ನು ನೀಟಾಗಿ ಕವರ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟು ಸೀರೆ ಉಡ್ಸ್ಬೇಕಾಗುತ್ತೆ. ಸೀರೆನ ನಾನು ಆಲ್ರೆಡಿ ಲಾಸ್ಟಲ್ಲೇ ತೋರಿಸ್ದಂಗೆ ನಾನು ಪಿನ್ ಮಾಡಿ ಇಟ್ಕೊಂಡಿದ್ದೆ. ಇದು ಈ ರೀತಿ ಪಿನ್ ಮಾಡಿ ಇಟ್ಕೊಂಡ್ರೆ ನೀವು ಬೇಗ ಯಾವ ರೀತಿ ಬೇಕಾದರೂ ಉಡ್ಸ್ಬೋದು. ಸೊ ನಾರ್ಮಲಾಗಿ ನಾನು ಯಾವ ರೀತಿ ಲಾಸ್ಟ್ ಇಯರ್ ಉಡ್ಸಿದ್ನೋ ಅದೇ ರೀತಿಯೇ ಉಡ್ಸಿದ್ದೀನಿ. ಸೀರೆ ಉಡ್ಸೋಕ್ಕೆ ಒಂದು ಹಾಫ್ ಆನ್ ಅವರಿಂದ ಮುಕ್ಕಾಲು ಗಂಟೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಅದನ್ನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಲಾಸ್ಟ್ ಇಯರ್ ಕೂಡ ನಾನು ತೋರಿಸಿದ್ದೆ, ಅದಕ್ಕೋಸ್ಕರ ನಾನು ಈ ಸಲ ಏನು ಅಷ್ಟಾಗಿ ತೋರಿಸಿಲ್ಲ. ಅದಾದಮೇಲೆ ಡಾಬ್ ಹಾಕ್ತಾಯಿದ್ದೀನಿ. ಸೊ ಡಾಬ್ನ ಸ್ಟಿಫಾಗಿ ಕೂರಿಸಿದ್ರೆ ನೀಟಾಗಿ ಪರ್ಫೆಕ್ಟಾಗಿ ಶೇಪ್ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ಡಾಬ್ನು ಕೂಡ ಅಷ್ಟೇ ನೀಟಾಗಿ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಪ್ಲೈನ್ ತೊಗೊಂಡಿದ್ದೀನಿ. ಸೊ ನೀವು ಡಿಸೈನ್ ಏನಾದರೂ ಬೇಕು ಅಂದರೆ ಡಿಸೈನ್ ಕೂಡ ನೀವು ತೊಗೊಬಿಟ್ಟು ಫಿಕ್ಸ್ ಮಾಡ್ಬೋದು. ಈ ರೀತಿ ಕೂತಿತ್ತು. ಲಾಸ್ಟಲ್ಲಿ ನಿಮ್ಮ ಮುಖವಾಡನ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಂದು ಒಡವೆನ ನಾವು ಈ ಟೈಮಲ್ಲಿ ಹಾಕಬೇಕಾಗುತ್ತೆ. ಸೊ ಲಾಸ್ಟ್ ಇಯರೇ ತೊಗೊಂಡಿದ್ದೆ ಪ್ರತಿಯೊಂದು ಒಡವೆನೂ. ಹಾಗೆ ನೀವು ನೋಡ್ಬೋದು ಫುಲ್ಲು ಸ್ಟೋನಲ್ಲೇ ತೊಗೊಂಡಿದ್ದೀನಿ. ಸ್ಟೋನಲ್ಲಿ ಹಾಕಿದ್ರೆ ತುಂಬ ಲಕ್ಷ್ಮಿ ಎದ್ದು ಕಾಣ್ತಾಳೆ ಅನ್ನೋದಕ್ಕೋಸ್ಕರ ಪಾದ, ಹಸ್ತ ಮತ್ತು ಸರ ಮೂರಿತ್ತು, ಮೂರು ಸೆಟ್ ಸೆಟ್ಟು. ನಾನು ಬರೀ ಎರಡು ಸರ ಹಾಕಿದ್ದೀನಿ, ತುಂಬ ಓವರ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಫೈನಲ್ ಆಗಿ ಬ್ಯಾಕ್ ಸೈಡು ಈ ರೀತಿ ಕಾಣಿಸ್ತಾ ಇದೆ. ಹಾಗೆ ಮುಖವಾಡನ ಫುಲ್ಲು ನಾನು ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೊಂದು ಗಮ್ ಸಿಗುತ್ತೆ. ಸೊ ಅದರಲ್ಲಿ ಸೂರ್ಯ, ಚಂದ್ರ, ತಿಲಕ, ಕಿವಿ ಓಲೆ, ಮೂಗುತಿ ಪ್ರತಿಯೊಂದು ಹಾಕಿದ್ದೀನಿ. ನಾನು ಲಿಪ್ಸ್ಟಿಕ್ಕು ಸ್ವಲ್ಪ ಡಾರ್ಕ್ ಆಗಿರೋದನ್ನೇ ಹಾಕಿದ್ದೀನಿ, ಜಾಸ್ತಿ ಏನು ನಾನು ಮೇಕಪ್ ಮಾಡಿಲ್ಲ. ಸೊ ಐಲೈನರ್ ಒಂದು ಲಾಸ್ಟಲ್ಲಿ ಹಾಕ್ಬಿಟ್ಟು ಸೊ ಮುಖವಾಡನ ಫಿಕ್ಸ್ ಮಾಡಿದ್ರೆ ಆಯಿತು. ನಮ್ಮ ಲಕ್ಷ್ಮಿಯ ಮುಖ ಈ ರೀತಿ ಕಾಣಿಸ್ತಾ ಇದೆ, ತುಂಬ ಲಕ್ಷಣವಾಗಿ ನೀಟಾಗಿ ಕಾಣಿಸ್ತಿತ್ತು. ಸೊ ಐಲೈನರ್ ಒಂದೇ ನಾನು ಹಾಕಿದ್ದು, ಕಣ್ಣಿಗೆಲ್ಲ ಜಾಸ್ತಿ ನಾನು ಎದ್ದು ಹೊಡೆಯೋ ಥರ ಹಾಕಿಲ್ಲ. ಸೊ ನೋಡ್ಬೋದು ಸಿಂಪಲ್ಲಾಗಿ ಲಕ್ಷ್ಮಿ ಅಲಂಕಾರ ಈ ರೀತಿ ಆಯಿತು. ಸ್ವಲ್ಪ ಬೇಗ ಮಾಡೋದಕ್ಕೋಸ್ಕರ ನಾನು ವೀಡಿಯೋ ಮಾಡಲಿಲ್ಲ. ಸೊ ಫೈನಲ್ ಆಗಿ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಪ್ರತಿಷ್ಠಾಪನೆ ಈ ರೀತಿ ಆಗಿದೆ. ಬ್ಯಾಕ್ ಸೈಡಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಲಕ್ಷ್ಮಿನ ಕೂರಿಸಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಪೂಜೆ ಮಾಡಿದೆ, ಹಾಗೆ ಅಭಿಷೇಕ ಎಲ್ಲ ಮಾಡಿದ್ದೀವಿ. ಸೊ ಅದನ್ನೆಲ್ಲ ನಾನು ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. Thank you for watching.